ಇವತ್ತು ಕನ್ನಡಿಗರಿಗೆ ಖುಷಿ ಖುಷಿಯಾದ ಸುದ್ದಿ ಕಣ್ರಿ. ಇವತ್ತು ಕನ್ನಡಿಗರಿಗೆ ಇಂತಹ ಖುಷಿಯಾದ ಸುದ್ದಿಯನ್ನು ನೀವು ಕೇಳಲೇಬೇಕು. ಅದೇನೆಂದರೆ, ಈ ಕಮಂಗಿ ಕಮಲ್ ಹಾಸನನ ಚಿತ್ರ ತಮಿಳುನಾಡಿನಲ್ಲೇ ನೆಲ ಕಚ್ಚಿ ಮಣ್ಣು ತಿಂದುಬಿಟ್ಟಿದೆ. ನಿಜ, ಇದು ನಿಜ. ಏನಂತಂದರೆ ಬೇರೆ ಯಾವ ರಾಜ್ಯದಲ್ಲೂ ಕೂಡ ಸಿನಿಮಾ ಓಡಲಿಲ್ಲ. ಅದ್ರ ಜೊತೆಗೆ ಸ್ವತಃ ತಮಿಳುನಾಡಿನಲ್ಲೇ ಸಿಕ್ಕಿರುವಂತಹ ಥಿಯೇಟ್ರ್ಗಳೆಷ್ಟು ಕೇಳಿದ್ರೇ ನಾವು ಶಾಕ್ ಆಗಿ ಹೋಗ್ಬಿಡ್ತೀವಿ. ನಮ್ಮ ಕಡೆ Karnataka ದಲ್ಲಿ ಯೂಟ್ಯೂಬರ್ಸು ಥಿಯೇಟ್ರಿಗೆ ಸಿನಿಮಾ ಮಾಡ್ತಾರಲ್ಲ, ಅಂಥ ಸಂದರ್ಭದಲ್ಲಿ ಸಿಗ್ತಾವಲ್ಲ ಥಿಯೇಟ್ರ್ಗಳು, ಒಂದು 10 20 ಹಿಂಗೆ ಥಿಯೇಟ್ರ್ಗಳು ಸಿಗ್ತಾವಲ್ಲ, ಅದಕ್ಕಿಂತ ಹೀನಾಯವಾಗಿ ಈತನಿಗೆ ಥಿಯೇಟ್ರ್ ಸಿಕ್ಕಿದ್ದು. ಅಂದರೆ ಥಿಯೇಟ್ರ್ಗಳು ಕಡಿಮೆ, ಒಂದು ಇವನಿಗೆ ಸಿಕ್ಕಿದ್ದು ಭಾಳ ಅಂದರೆ 60% ಥಿಯೇಟ್ರ್ ಸಿಕ್ಕಿದಷ್ಟೇ. 40% ಈತನಿಗೆ ಥಿಯೇಟ್ರ್ ಸಿಕ್ಕಿಲ್ಲ ತಮಿಳುನಾಡಿನಲ್ಲಿ. ಯಾವ ರೀತಿ ಆಗಿರಬೇಡ ಯೋಚನೆ ಮಾಡಿ. ನಾನು ಒಂದ್ಸಲ ಹೇಳ್ಬಿಡ್ತೀನಿ, ಏನಂತಂದರೆ ನಮ್ಮ ಏನೋ ಗೊತ್ತಿಲ್ಲ, ನಮ್ಮ Karnataka ದ ಬಗ್ಗೆ ಮಾತಾಡಿ, ನಮ್ಮ ಕನ್ನಡಿಗರನ್ನ ಕೆಣಕಿ, ಸೊ ಕನ್ನಡ ತಾಯಿ ಭುವನೇಶ್ವರಿಗೆ ಏನಾರು ಮಾತಾಡಿ, ಸೊ ತಾನು ಬೆಳಿತೀನಿ ಅಂತ ಅಂದ್ಕೊಂಡಿದ್ರೆ ಅದು ಸಾಧ್ಯನೇ ಇಲ್ಲ, ಶಿಕ್ಷೆ ಖಂಡಿತ ಆಗೇ ಆಗುತ್ತೆ ಅದು ನೆಕ್ಸ್ಟು. ಬಟ್ ಈತನ ಪ್ಲ್ಯಾನ್ ಏನಿತ್ತು ಅಂದರೆ, ಹೇಗಾದರೂ ಮಾಡಿ ಕಾಂಟ್ರವರ್ಸಿಗೆ ಸಿಕ್ಕಾಕೊಂಡು ಕನ್ನಡ ನಾಡಿನಲ್ಲಿ ಈ ಥರ ಒಂದು ಕಾಂಟ್ರವರ್ಸಿ ಹುಟ್ಟಿಸಿ ನೆಕ್ಸ್ಟ್ ನನ್ನ ಸಿನಿಮಾನ ಎಲ್ಲ ಕಡೆ ಪ್ರಮೋಷನ್ ಆಗುತ್ತೆ, ನನ್ನ thug life thug life thug life thug life thug life ಅಂದ್ಕೊಂಡು ಎಲ್ಲ ಕಡೆ ಆಗ್ಬಿಡುತ್ತೆ, ಆವಾಗ ನನ್ನ ಸಿನಿಮಾ ಪ್ರಮೋಟ್ ಆಗ್ಬಿಡುತ್ತೆ. ಈತನ ಉದ್ದೇಶ ಇದು, ಪ್ರಮೋಟ್ ಆಗ್ಬಿಡುತ್ತೆ, ನನ್ನ ಸಿನಿಮಾ ಎಲ್ಲರೂ ನೋಡ್ಬಿಡ್ತಾರೆ, ನಾನು ಸಿಕ್ಕಾಪಟ್ಟೆ ವೈರಲ್ ಆಗ್ಬಿಡ್ತೀನಿ, ಆಮೇಲೆ ನನ್ನ ಸಿನಿಮಾ ಗ್ರೇಟೆಸ್ಟ್ ಕಲೆಕ್ಷನ್ ಮಾಡುತ್ತೆ ಅಂತ. ಈತನಿಗೆ ಇನ್ನೊಂದು ಶಾಕ್ ಏನಂದರೆ, ಈತನಿಗೆ ಇನ್ನೊಂದು ಹೊಡೆತ ಏನಂದರೆ, ಈ ಸಿನಿಮಾಗೆ ಪ್ರೊಡ್ಯೂಸ್ ಮಾಡಿದ್ದು ಕೂಡ ಆತಾನೆ. ಈ ಸಿನಿಮಾಗೆ ಪ್ರೊಡ್ಯೂಸ್ ಮಾಡಿ ದುಡ್ಡು ಹಾಕಿ ಎಲ್ಲ ಮಾಡಿದ್ದು ಕೂಡ ಆತನೇ. ಹಂಗಾಗಿ ಕೈ ತೊಳ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾನೆ. ಸಿನಿಮಾ ಆಫ್ಟರ್ ಫ್ಲಾಪ್ ಆಗೋಯ್ತು ಸಿನಿಮಾ ಪಾಪ. ಸೊ ಆದರೆ ಸೊಕ್ಕನ್ನೋದು ಮಾತ್ರ ಜಾಸ್ತಿನೇ ಇತ್ತು. ಯಾಕಂತಂದ್ರೆ ಕ್ಷಮೆ ಕೇಳಬಾರ್ದು, ಕ್ಷಮೆ ಕೇಳಬಾರ್ದು. ಇನ್ನೊಂದು ಆತನಿಗಿನ್ನೂ ಪಾಯಿಂಟ್ಸ್ ಇತ್ತು, ಏನಂತಂದರೆ ತಮಿಳ್ನಾಡಿನಲ್ಲಿ ನಾನು ಕ್ಷಮೆ ಕೇಳದೇ ಇದ್ದರೆ ತಮಿಳ್ನಾಡಿನವರು ನನ್ನ ಕೈ ಬಿಡಲ್ಲ ಅನ್ನುವಂಥ ಒಂದು ಹುಚ್ಚು ಭ್ರಮೆ ಇತ್ತು. ಸಿನಿಮಾ ಚೆನ್ನಾಗಿದೆ ಅಂದಾಗ ಎಲ್ಲರೂ ಕೈ ಹಿಡಿತಾರೆ, ಸಿನಿಮಾ ಚೆನ್ನಾಗಿಲ್ಲ ಅಂದಾಗ ಯಾರೂ ಕೈ ಹಿಡಿಯಲ್ಲ. ಅದರಲ್ಲೂ ಇಂಥ ಕಾಂಟ್ರವರ್ಸಿಗಳು ಮಾಡಿಕೊಂಡು ಒಂದು ನಾಡಿಗೆ ದ್ರೋಹ ಬಗೆದು, ಹಾಂ ಇದೆಲ್ಲ ಬೇಕಿತ್ತಾ ನಿಮಗೆ ಕಮಲ್ ಹಾಸನ್ ಅವರೇ ಅನ್ನುವಂಥದ್ದು ಇಲ್ಲಿ ಪರೋಕ್ಷವಾಗಿ ಉತ್ತರ ಸಿಗುತ್ತೆ. ಖಂಡಿತವಾಗ್ಲೂ ನಿಜವಾಗ್ಲೂ ಖುಷಿಯಾಗಿದೆ. ಈ ಕಮಂಗಿ ಕಮಲ್ ಹಾಸನನಿಗೆ ಸರಿಯಾದ ಉತ್ತರ ತಮಿಳ್ನಾಡಿನವರೇ ಕೊಟ್ಟಿದ್ದಾರೆ. ಈತನಿಗೆ ಕನ್ನಡದವರು ಕೊಡೋದು ಆಮೇಲೆ, ಬಟ್ ಈತನಿಗೆ ತಮಿಳ್ನಾಡಿನವರೇ ಸಿನಿಮಾ ನೋಡಿ ಉಗಿದು ಉಪ್ಪಿನಕಾಯಿ ಹಾಕಿ ನೆಕ್ಸ್ಟ್ ಈತನಿಗೆ ತಮಿಳ್ನಾಡಿನಲ್ಲೇ ಬೆಲೆ ಇಲ್ಲದಂತ ಮಾಡಿಬಿಟ್ಟಿದ್ದಾರೆ. ಅಲ್ಲ, ಇವನು ದೊಡ್ಡ ಸ್ಟಾರ್, ಇವನಿಗೆ ಸಿಕ್ಕಿರೋದು ಏನು ತಮಿಳ್ನಾಡಲ್ಲಿ? ಸ್ವತಃ ಚೆನ್ನೈನಲ್ಲೇ ಇವನಿಗೆ ಸಿನಿಮಾ ಓಡಿಲ್ಲ, ಒಂದು ಥಿಯೇಟ್ರಲ್ಲಿ 4 ಜನ ಇಲ್ಲ, ನಾಲ್ಕೇ ನಾಲ್ಕು ಜನ ಇಲ್ಲ. ನೀವು ಹೇಳ್ಬೋದು, ಏ ಹಂಗೆ ಹಂಗಯ್ಯ ಅವನು Kamal Haasan thug life cinema, so ಎಷ್ಟೇ ಆಗಲಿ ಜನ ಇರ್ತಾರೆ ಬಿಡಯ್ಯ, ಸುಮ್ಮನೆ ಹೇಳೋದಂದ್ರೆ ಹೇಳೋದು ಅಂತ. ಹಂಗೆ ಅನ್ಕೋಬೇಡಿ, ಜನನೇ ಇಲ್ಲ.
ಜನ ಇಲ್ಲ ಅಂದರೆ ಇಲ್ಲ, ಯಾವ ಥಿಯೇಟ್ರಲ್ಲೂ ಜನ ಇಲ್ಲ. ಇರೋದು ಒಂದು ಶೋ ಆನ್ ಮಾಡಬೇಕಂದ್ರೆ ಥಿಯೇಟ್ರ್ ಮಾಲೀಕರಲ್ಲಿ ಕಾದು ಕಾದು ಶೋ ಆನ್ ಮಾಡಿದ್ರಂತೆ. ಅಂದರೆ ಇನ್ನೊಂದು 4 ಜನ ಬಂದರೆ ಗಾಂವ್ ಆಗತ್ತೆ, ಚಲೋ ಆಗತ್ತೆ, ಇಲ್ಲ ಅಂತಂದ್ರೆ ಸುಮ್ಮನೆ ವೇಸ್ಟ್, ಎಷ್ಟೇ ಒಂದು 10-12 ಜನರನ್ನ ಹಾಕಿ ಸ್ಟಾರ್ಟ್ ಮಾಡ್ಬೇಕಲ್ಲಪ್ಪ ಅನ್ನೋ ರೇಂಜಿಗೆ ಬಂದಿದ್ರಂತೆ. ಸೊ ಅಷ್ಟು ಕಮಲ್ ಹಾಸನ್ನ ಬೆಲೆ ಇಳಿದು ಹೋಗ್ಬಿಟ್ಟಿದೆ. ಕನ್ನಡಿಗರ ಶಾಪಕ್ಕೆ ತುತ್ತಾಗಿ, ಕನ್ನಡ ತಾಯಿಯ ಭುವನೇಶ್ವರಿಯ ಮಡಿಲಿಗೆ ತುತ್ತಾಗಿ ಈತ ಈಗ ಶಿಕ್ಷೆಯನ್ನು ಅನುಭವಿಸ್ತಾ ಇನ್ನೂ ಕೂಡ ಸೊಕ್ಕ ಮೀರಿಲ್ಲ. ಇನ್ಯಾವುದಾದ್ರೂ ಸಿನಿಮಾ ಮಾಡೋಕ್ಕೆ ಸಾಧ್ಯನಾ ಅಂದರೆ ನನಗಂತೂ ಡೌಟಪ್ಪ ಇವನ್ ಸಿನಿಮಾ ಇನ್ನು ಮೇಲೆ ಮಾಡೋದು. ಯಾಕಂತಂದರೆ ಈಗಲೇ ದಬಾಕೊಂಡು ಬಿದ್ದ, ಅದು ಫಸ್ಟ್ ಟೈಮ್ ಪ್ರೊಡ್ಯೂಸ್ ಗಿಡ್ಯೂಸ್ ಎಲ್ಲ ಮಾಡ್ಕೊಂಡಿದ್ದ. ಇರಲಿ ಪಾಪ, ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತಲೇ ನಾವು ಕನ್ನಡಿಗರು ಬಯಸೋದು. ಕನ್ನಡಿಗರ ತಂಟೆಗೆ ಬಂದರೆ ಮತ್ತೆ ನಾವು ಬಯಸಲ್ಲ, ಎಬ್ಬಿಸ್ತೀವಿ, ಎಬ್ಬಿಸಿ ಹೊಡೆದು ಬಿಡ್ತೀವಿ. ಅರ್ಥ ಆಯ್ತಾ? Thank you so much. ಮತ್ತು ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಸೊ ಇದೊಂದು ಖುಷಿ ವಿಚಾರ ನಿಮ್ಮ ಜೊತೆಗೆ ಹಂಚ್ಕೋಬೇಕು ಅಂತ ಮಾತಾಡಿದೆ. Thank you so much. ಮತ್ತೆ ಸಿಗೋಣ.